ನಮಗೆ ತುಂಬ ಖುಷಿಯಾಗುತ್ತದೆ. ನಾವು ಪೂಜೆ ಮಾಡಿದ ಮನೆಯವರು ನೆಮ್ಮದಿಯಿಂದ ಇದ್ದಾರೆ, ಅತ್ಯಂತ ಸಂತೋಷದಿಂದ ಬದುಕನ್ನ ಕಟ್ಟಿಕೊಂಡಿದ್ದಾರೆ ಅಂತ ಹೇಳುವುದನ್ನ ಗೊತ್ತಾದಾಗ, 7 ವರ್ಷಗಳ ಹಿಂದೆ ಈ ಮನೆಯ ಪ್ರವೇಶಕ್ಕೆ ಪೂಜೆ ಮಾಡುವುದಕ್ಕೆ ನಾನು ಬಂದಿದ್ದೆ. ಈಗ ನೀವು ಇನ್ನೂ ಹೆಚ್ಚು ಒಳ್ಳೆಯ ಮನೆಯನ್ನ ನವೀಕರಣ ಮಾಡಿ ಕಟ್ಟಿಕೊಂಡಿದ್ದೀರಿ, ಒಂದು ದೊಡ್ಡ ಮನೆಯನ್ನ ಕಟ್ಟಿಕೊಂಡಿದ್ದೀರಿ. ನನಗೆ ಬಹಳ ಖುಷಿಯಾಯಿತು. ಹೀಗೆಯೇ ವಾಹನಗಳನ್ನು ಎಲ್ಲ ಖರೀದಿ ಮಾಡಿಕೊಂಡಿದ್ದೀರಿ. ನಿಮ್ಮ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ವ್ಯವಹಾರಗಳನ್ನು ನಡೆಸ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿಯೂ ಕೂಡ ಇನ್ನು ಮುಂದಕ್ಕೂ ಕೂಡ ಹೀಗೆಯೇ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗುತ್ತಾ ಹೋಗಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಹುಣ್ಣಿಮೆಯ ಚಂದಿರನ ಬೆಳಕಿನಂತೆ ನಿಮ್ಮ ಮನೆ ಬೆಳಗಲಿ. ಎಲ್ಲ ರೀತಿಯಲ್ಲಿಯೂ ಕೂಡ ಕಾಲ ಕಾಲಕ್ಕೆ ನಡೆಯಬೇಕಾದ ಎಲ್ಲ ಶುಭ ಕಾರ್ಯಗಳೂ ಕೂಡ ಕಾಲ ಕಾಲಕ್ಕೆ ದೇವರು ನಡೆಸಿಕೊಡಲಿ. ನೆಮ್ಮದಿ ಎಂದರೆ, ಆನಂದ ಅಂತಂದರೆ ಏನೆಲ್ಲ ಜೀವನದಲ್ಲಿ ಆಗಬೇಕು ಆ ಎಲ್ಲ ಆನಂದಗಳನ್ನು ಕೂಡ ದೇವರು ಕರುಣಿಸಿಕೊಡಲಿ ಅಂತ ಹೇಳಿ ಅತ್ಯಂತ ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ನಿತ್ಯವೂ ಪ್ರಾರ್ಥನೆ. ಇವತ್ತು ಮಾತ್ರ ಅಲ್ಲ, ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ ಬಳಿಕ ಪ್ರಾರ್ಥನೆ ಮಾಡುವಾಗ ಎರಡು ಪ್ರಾರ್ಥನೆಯನ್ನ ಮಾಡುವುದು. ಒಂದನೇ ಪ್ರಾರ್ಥನೆ, ದೇವರೇ ನನ್ನನ್ನು ನನ್ನ ಕುಟುಂಬವನ್ನು ಚೆನ್ನಾಗಿಟ್ಟಿರು ದೇವರೇ. ಅದೇ ರೀತಿಯಲ್ಲಿ ಅಷ್ಟು ಮಾತ್ರ ಅಲ್ಲ, ನನ್ನ ಕೈಯಿಂದ ಯಾರೆಲ್ಲ ಪೂಜೆಯನ್ನ ಮಾಡಿಸ್ತಾರೋ, ನಮ್ಮನ್ನ ಯಾಕೆ ಬರ್ಲಿಕ್ಕೆ ಕೇಳ್ತೀರಿ ನೀವು? ನಿಮ್ಮ ಮಗ ಹೇಳಿದರು ನೀವೇ ಬರಬೇಕು ಅಂತ. ಯಾಕೆ ಅಂತಂದ್ರೆ ನಿಮಗೊಂದು ನಂಬಿಕೆ, ಆ ನಂಬಿಕೆ ಸತ್ಯವಾಗಬೇಕು. ಹಾಗಾಗಿ ನಾವು ನಿತ್ಯವೂ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ನಮ್ಮನ್ನ ನಂಬಿ ಕರೀತಾರಲ್ಲ ಆ ಜನರನ್ನ ಚೆನ್ನಾಗಿಟ್ಟಿರು ದೇವರೇ, ನಮ್ಮ ಕೈಯಿಂದ ಪೂಜೆ ಮಾಡಿಸಿಕೊಳ್ತಾರಲ್ಲ ಅವರಿಗೆ ಆ ಪೂಜೆಯ ಫಲ ಸಿಗುವ ಹಾಗೆ ಮಾಡು ದೇವರೇ ಅಂತ ಹೇಳಿ ನಿತ್ಯವೂ ಪ್ರಾರ್ಥನೆಯನ್ನ ಮಾಡ್ತೇನೆ ನಾನು, ನಾವೆಲ್ಲ ಮಾಡ್ತೇವೆ ಪುರೋಹಿತರುಗಳು. ಅದೇ ರೀತಿಯಲ್ಲಿ ಇವತ್ತೂ ಕೂಡ ನಿಮ್ಮ ಬದುಕಿನಲ್ಲಿ ಎಲ್ಲ ರೀತಿಯ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿದ ಬಂಗಾರದ ಬದುಕನ್ನ ಆ ದೇವರು ಕರುಣಿಸಿಕೊಡಲಿ. ಇನ್ನೂ ಹೆಚ್ಚು ಎತ್ತರಕ್ಕೆ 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 ನಿಮ್ಮ ಮನೆತನದ ಕೀರ್ತಿ ಗೌರವಗಳು ಬೆಳೆದು ನಿಲ್ಲಲಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥಿಸಿಕೊಡುತ್ತಿರುವಂಥ ಮಹಾಪ್ರಸಾದ. ಒಳ್ಳೆಯದಾಗಲಿ, ಒಳ್ಳೆಯದೇ ಆಗಲಿ.